ಆದರಣೀಯ ದೈವಾಭಿಮಾನಿಗಳೇ, ನಂಬಿ ಬರುವ ಭಕ್ತಾಭಿಮಾನಿಗಳ ಸರ್ವ ಕಷ್ಟ ಪ್ರಯಾಸಗಳನ್ನು ನೀಗಿಸುವ, ಇಷ್ಟಾರ್ಥ ಸಿದ್ಧಿಗೊಳಿಸುವ ಕಾರ್ಣಿಕದ ಪವಿತ್ರ ಕ್ಷೇತ್ರ ಸ್ವಾಮಿ ಕೊರಗಜ್ಜ ಕ್ಷೇತ್ರ ಶಬರಿನಗರ ಸುಳ್ಯಪದವು. ತುಳುನಾಡಿನಾದ್ಯಂತ ಹೆಚ್ಚು ಪೂಜಿಸುವ ದೈವವೆಂದರೆ ಅದು ಕೊರಗಜ್ಜ. ಕಳೆದು ಹೋದ ಯಾವುದನ್ನಾದರೂ ಮರಳಿ ಪಡೆಯಲು, ಮಾಡಬೇಕಾದ ಯಾವುದೇ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳಲು ಅಥವಾ ಯಾವುದೇ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುವ ಮೊದಲು ಮತ್ತು ಅಗ್ರಗಣ್ಯವಾಗಿ ಜನರು ಈ ದೈವವನ್ನ ನೆನಪಿಸಿಕೊಳ್ಳುತ್ತಾರೆ. ತಲತಲಾಂತರಗಳಿಂದ ಜನರು ಭಕ್ತಿ, ಶ್ರದ್ಧೆ, ಗೌರವಗಳೊಂದಿಗೆ ಆರಾಧಿಸಿಕೊಂಡು ಬಂದಿರುವ ಸ್ವಾಮಿ ಕೊರಗಜ್ಜ ಕ್ಷೇತ್ರ ಶಬರಿನಗರ ಸುಳ್ಯಪದವು. ಪ್ರಿಯ ಭಗವದ್ಭಕ್ತರೇ, ಸ್ವಸ್ತಿ ಶ್ರೀ ಕ್ರೋಧಿ ನಾಮ ಸಂವತ್ಸರದ ಕುಂಭಮಾಸ ಇಪ್ಪತ್ತ ಆರು ಸಲುವ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಆದಿತ್ಯವಾರದಿಂದ ಮೊದಲುಗೊಂಡು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರದ ತನಕ ಸುಳ್ಯಪದವು ಶಬರಿನಗರ ಎಂಬಲ್ಲಿ ಶ್ರೀ ದೈವಗಳ ನೇಮೋತ್ಸವವು ವಿವಿಧ ಕಾರ್ಯಕ್ರಮಗಳೊಂದಿಗೆ ಭಕ್ತಿ, ಶ್ರದ್ಧೆ, ಗೌರವಗಳೊಂದಿಗೆ ಅತ್ಯಂತ ವೈಭವಯುತವಾಗಿ ಜರುಗಲಿಕ್ಕಿದೆ. ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಆದಿತ್ಯವಾರ ಬೆಳಗ್ಗೆ ಏಳು ಗಂಟೆಗೆ ಸರಿಯಾಗಿ ಗಣಪತಿ ಹೋಮ, ಬೆಳಗ್ಗೆ ಎಂಟರಿಂದ ಭಜನಾ ಕಾರ್ಯಕ್ರಮ. ಶ್ರೀ ಸುಕೇಶ್ ರೈ ಕುತ್ಯಾಳ ಮುಖ್ಯೋಪಾಧ್ಯಾಯರು ಸರ್ವೋದಯ ವಿದ್ಯಾಸಂಸ್ಥೆ ಸುಳ್ಯಪದವು ಭಜನಾ ಕಾರ್ಯಕ್ರಮವನ್ನ ಉದ್ಘಾಟಿಸಲಿಕ್ಕಿದ್ದಾರೆ. ಶ್ರೀ ದಾಮೋದರ ಎಂ ಮರದ ಮೂಲೆ ಸಂಗೀತ ಮತ್ತು ಭಜನಾ ಶಿಕ್ಷಕರು ಭಜನಾ ಕಾರ್ಯಕ್ರಮವನ್ನ ನಡೆಸಿಕೊಡಲಿಕ್ಕಿದ್ದಾರೆ. ಎಂಟರಿಂದ ಎಂಟು ನಲವತ್ತೈದರ ತನಕ ಸ್ವಾಮಿ ಕೊರಗಜ್ಜ ಬಾಲ ಭಜನಾ ಸಂಘ ಶಬರಿನಗರ ಸುಳ್ಯಪದವು. ಎಂಟು ನಲವತ್ತೈದರಿಂದ ಒಂಬತ್ತು ಮೂವತ್ತರ ತನಕ ಶ್ರೀಹರಿ ನಾಮಾಮೃತ ಮಕ್ಕಳ ಭಜನಾ ತಂಡ ಮರದ ಮೂಲೆ. ಒಂಬತ್ತು ಮೂವತ್ತರಿಂದ ಹತ್ತು ಹದಿನೈದರವರೆಗೆ ಶ್ರೀ ಮಹಾಲಕ್ಷ್ಮಿ ಮಹಿಳಾ ಭಜನಾ ಮಂಡಳಿ ಸುಳ್ಯಪದವು. ಹತ್ತು ಹದಿನೈದರಿಂದ ಹನ್ನೊಂದು ಗಂಟೆಯವರೆಗೆ ಶ್ರೀ ಮಹಾಲಕ್ಷ್ಮಿ ಭಜನಾ ಮಂಡಳಿ ಸುಳ್ಯಪದವು. ಹನ್ನೊಂದು ಗಂಟೆಯಿಂದ ಹನ್ನೊಂದು ನಲವತ್ತೈದರವರೆಗೆ ಶ್ರೀ ಅಯ್ಯಪ್ಪ ಭಜನಾ ಮಂದಿರ ಸುಳ್ಯಪದವು ಇಲ್ಲಿನ ಸದಸ್ಯರಿಂದ ಭಜನಾ ಕಾರ್ಯಕ್ರಮ ಜರುಗಲಿಕ್ಕಿದೆ.
ಅಜ್ಜಾಲೆಪ್ಪುಡೆ ದಿನನಿಸುರು, ಅಜ್ಜಾಲೆಪ್ಪುಡೆ ದಿನನಿಸುರು, ಅಜನಿಡು ಬದುಕದ ಸುಖತೆ ಗುರು, ಅಜನಿಡು ಬದುಕದ ಸುಖತೆ ಗುರು.
ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ಶ್ರೀ ದಾಮೋದರ ಎಂ ಮರದ ಮೂಲೆ ಇವರ ಸಾರಥ್ಯದಲ್ಲಿ ಭಕ್ತಿಗಾನ ಹೆಸರಾಂತ ಗಾಯಕರಾಗಿರುವ ಶ್ರೀ ವಸಂತಕುಮಾರ್ ಗೋಸಾಡ, ಹಾಡುಬಾ ಕೋಗಿಲೆ ಖ್ಯಾತಿಯ ಖ್ಯಾತ ಗಾಯಕಿ ತನ್ವಿ ಡಿ, ಹೆಸರಾಂತ ಗಾಯಕಿ ವಿನೀಶಾ ಸುಳ್ಯಪದವು, ಸುಪ್ರಸಿದ್ಧ ಹಾಡುಗಾರ್ತಿ ಸಾನ್ವಿಕಾ ರೈ ಸುಳ್ಯಪದವು, ಅಪ್ರತಿಮ ಕಂಠಸಿರಿ ಪ್ರಾರ್ಥನಾ ಕುಂಟಾರು ಮೊದಲಾದ ಹಾಡುಗಾರರು ಪಾಲ್ಗೊಳ್ಳುವ ಚಂದ್ರಶೇಖರ ಸುಳ್ಯಪದವು ನಿರೂಪಣೆಯೊಂದಿಗೆ ಸಾಗಿ ಬರಲಿಕ್ಕಿದೆ ಭಕ್ತಿಗಾನ. ಭಕ್ತಿಗಾನ ಕಾರ್ಯಕ್ರಮ ಜರುಗಲಿಕ್ಕಿದೆ.
ಸ್ವಾಮಿ ಅಜ್ಜ ಸ್ವಾಮಿ ಅಜ್ಜ ಸ್ವಾಮಿ ಅಜ್ಜ ಸ್ವಾಮಿ ಅಜ್ಜ.
ಮಧ್ಯಾಹ್ನ ಒಂದು ಹದಿನೈದಕ್ಕೆ ಸರಿಯಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ. ಸಾಯಂಕಾಲ ನಾಲ್ಕು ಗಂಟೆಗೆ ಸರಿಯಾಗಿ ಶ್ರೀ ಗುಳಿಗ ದೈವದ ನೇಮೋತ್ಸವ. ರಾತ್ರಿ ಗಂಟೆ ಏಳಕ್ಕೆ ಸರಿಯಾಗಿ ನಾಟಕ. ಫ್ರೆಂಡ್ಸ್ ಕಲಾವಿದರ ಸುಳ್ಯಪದವು ಇವರಿಂದ ಶ್ರೀ ಶಶಿಧರ್ ಕೆ ಬಂಡಿತರ್ಕ ವಿರಚಿತ ಸುಂದರ್ ರಾಜ್ ರೈ ಬೊಳ್ಳೂರು ನಿರ್ದೇಶನದಲ್ಲಿ ತುಳು ಸಾಂಸಾರಿಕ ಮತ್ತು ಹಾಸ್ಯಮಯ ನಾಟಕ ದೇವತೆ. ದೇವತೆ ಪನ್ಪಿನ ತುಳು ಹಾಸ್ಯಮಯ ಸಾಮಾಜಿಕ ಸಾಂಸಾರಿಕ ನಾಟಕ ನಡಪೆರೆ ಉಂಡು ಬಂದುಲೆ. ಪೊರ್ಲು ತಿರ್ಲದ ನಾಟಕನು ತೂದು ಕಣ್ಣು ದಿಂಚಾಲೆ, ಜನ ಮಂದಲೆನ ಒಟ್ಟು ಸೇರಿಗೆಡು ತೂಲೆ, ನಿಕಲ್ಲಾ ಬಲೆ ಇಲ್ಲದಕ್ಕಲ ಜೊತೆ ಸೇರ್ದು ಬಲೆ, ಮಾತೆರ್ಲಾ ಕೂರ್ದು ಬಲೆ, ಒಟ್ಟಾದ ಸೇರ್ದು ನಾಟಕ ತೂಲೆ. ತುಳು ಸಾಂಸಾರಿಕ ಹಾಸ್ಯಮಯ ನಾಟಕ ದೇವತೆ ತುಯ್ಯರೆ ಮದಪಡೆ ಮದದ ನಿರಾಶರಾವಡೆ. ಸುಳ್ಯಪದವು ಶಬರಿ ನಗರಡು ಪಾಡ್ದಿನ ಮಿರಿ ಮಿರಿ ಮಿನ್ಕುನ ಬೊಲ್ಪು ದೈಸಿದೊಟ್ಟುಗು ತುಳು ಸಾಂಸಾರಿಕ ಹಾಸ್ಯಮಯ ನಾಟಕ ದೇವತೆ. ಪೊರ್ಲು ತಿಲ್ಲದ ನಾಟಕನ ತುಯ್ಯರೆ ನಿಕ್ಲೆಗೆ ಮಾತ್ರೆಗಳ ಮೋಖ್ಯದಲೆ ಪೋಲೆ. ರಾತ್ರಿ ಗಂಟೆ ಎಂಟಕ್ಕೆ ಸರಿಯಾಗಿ ಶ್ರೀ ದೈವದ ಭಂಡಾರ ತೆಗೆಯುವುದು. ರಾತ್ರಿ ಗಂಟೆ ಎಂಟು ಮೂವತ್ತಕ್ಕೆ ಸರಿಯಾಗಿ ಸಾರ್ವಜನಿಕ ಅನ್ನ ಸಂತರ್ಪಣೆ. ರಾತ್ರಿ ಗಂಟೆ ಹನ್ನೊಂದಕ್ಕೆ ಸರಿಯಾಗಿ ಶ್ರೀ ಕೊರಗತನಿಯ ದೈವದ ನೇಮೋತ್ಸವ. ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಪ್ರಾತಃ ಕಾಲಕ್ಕೆ ಪ್ರಸಾದ ವಿತರಣೆ. ಆದ್ದರಿಂದ ಭಕ್ತಾದಿಗಳ.